ಆಕ್ಸಿಜನ್ ಇದ್ದೇ ಇರಬೇಕು, ಶಾಖ ಇದ್ದೇ ಇರಬೇಕು, ಮತ್ತೆ ಇಂಧನನೂ ಇರಬೇಕು. ಅರ್ಥ ಆಯ್ತಾ? ನೆಕ್ಸ್ಟು ಅದನ್ನು ನಂದಿಸುವ ವಿಧಾನ ನೋಡಿ. ಈ ಥರ ಫೈರ್ ಎಕ್ಸ್ಟಿಂಗ್ವಿಷರ್ ಎಲ್ಲ ಕಡೆನೂ ಗಮನಿಸಲ್ಲ. ಇಲ್ಲ ಸ್ಕೂಲ್ಗಳಲ್ಲಿರ್ಬೋದು, ಕಾಲೇಜ್ಗಳು ಮತ್ತು ಪೆಟ್ರೋಲ್ ಬಂಕ್ಗಳು, ಸರ್ಕಾರಿ ಆಫೀಸ್ಗಳಲ್ಲೆಲ್ಲ ಕಾಣ್ತೀವಿ. ಹಾಂ, ನೆಕ್ಸ್ಟ್ ಅದೇನು ಮಾಡ್ತದೆ ಇದು, ಇದರಲ್ಲಿ ಎ ಬಿ ಸಿ ಡಿ ಮತ್ತು ಕೆ ಅಂತ ಇರುತ್ತೆ. ಎ ಬಿ ಸಿ ಡಿ ಮತ್ತು ಕೆ. ಎ ಅಂತ ಅಂದರೆ ಉರಿದು ಹೋಗುವ ಪದಾರ್ಥ ಯಾವುದು? ಅಸಾನ್ ಅಂದರೆ ನಿದ ಬೇಗ ಎತ್ತಿ ಬೇಗವಾಗಿ ಬೆಂಕಿ ಹತ್ಕೊಳ್ಳುತ್ತೆ, ಅದು ಉರಿದು ಹೋಗೋ ಪದಾರ್ಥ. ನೋಡಿ, ಕಾಗದ ತುಂಡು, ಬುಕ್ಸು, ನಿಮ್ಮ ಬುಕ್ಸ್ಗಾಗ ಬೆಂಕಿ ಹಾಕಿದ್ರೆ ಹೋಗುತ್ತಲ್ವಾ? ಮತ್ತು ಒಣಗಿರುವಂತಹ ಕಟ್ಟಿಗೆ ಆಗಿರ್ಬೋದು, ಮತ್ತು ಬಟ್ಟೆ ಆಗಿರ್ಬೋದು, ಇದೆಲ್ಲ ಬೇಗ ನಾವು ಬೆಂಕಿ ಹಾಕ್ತಿದ್ದಂಗೆ ಏನಾಗುತ್ತೆ, ಉರಿದೋಗುತ್ತೆ, ಬೂದಿ ಆಗುತ್ತೆ. ಅದಕ್ಕೆ ಯೂಸ್ ಮಾಡೋದೇ ನಾವು ಎ ಅನ್ನೋದು. ಬಿ ಅನ್ನೋದು ಅಂತಂದರೆ ಪೆಟ್ರೋಲ್, ಡೀಸೆಲ್, ಗ್ಯಾಸೋಲಿನ್ ಐಟಮ್ಸು, ಆಯಿಲ್ಗಳು, ಇವೆಲ್ಲನೂ ನಾವು ಏನು ಮಾಡ್ತೀವಿ, ಬಿ ಅನ್ನೋ ಒಂದು ವಸ್ತುವಿಂದ ನಾವು ಉಪಯೋಗಿಸ್ಕೊಂಡು ಅದನ್ನು ನಂದಿಸ್ತೀವಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ ಇಲ್ಲಿ ಎ ಬಿ ಸಿ ಅಂತ ಬರ್ದಿದೆ. ಇದು ಮೂರಕ್ಕೂ ಕೆಲಸ ಮಾಡುತ್ತೆ. ಮತ್ತೆ ಸಿ ಅಂತಂದರೆ ಕೆಮಿ, ಇದು ಲೈಟು. ಏನಾದರೂ ಇನ್ ಕೇಸ್ ಏನಾದರೂ ಎಲೆಕ್ಟ್ರಿಕಲ್ ಶಾಕ್, ಎಲೆಕ್ಟ್ರಿಕಲ್ ಎಲೆಕ್ಟ್ರಿಕಲ್ ಅಂದರೆ ಶಾರ್ಟ್ ಸರ್ಕ್ಯೂಟ್ ಏನಾದ್ರು ಆದರೆ ಏನು ಮಾಡಬೇಕು, ಸಿ ಅನ್ನೋದನ್ನು ನಾವು ಉಪಯೋಗಿಸ್ಬೇಕು. ಹೋಗಿ ಸೀದಾ ಹೋಗಿ ಒಂದು ಬಕೆಟ್ ನೀರು ತೊಗೊಂಡೇನಾದರೂ ಮತ್ತೆ ನೀರು ಬೆಂಕಿ ಮೇಲೆ ಇದ್ರ ಮೇಲೆ ಹಾಕಿದ್ರೆ, ಲೈಟ್ ಮೇಲೆ ಹಾಕಿದ್ರೆ ಏನಾಗುತ್ತೆ, ರಿಟರ್ನ್ ಆಗುತ್ತಲ್ವಾ? ಯಾವುದೇ ಕಾರಣಕ್ಕೂ ಆ ರೀತಿ ಮಾಡೋಕೆ ಹೋಗ್ಬಾರ್ದು. ಮತ್ತು ಡಿ ಅನ್ನೋದೇನಾಗುತ್ತೆ, ಮೆಟಲ್ ಮೆಟಲ್ ಐಟಮ್ ಮೇಲೆ ಬೆಂಕಿ ಬಿದ್ದಿದ್ರೆ ಡಿ ಅನ್ನೋದನ್ನ ನಂದಿಸ್ತದೆ. ಮತ್ತು ಕೆ, ಕಿಚನ್, ಅಡುಗೆ ಮನೆಯಲ್ಲಿ ಉಪಯೋಗಿಸುವಂತಹ ಆಯಿಲ್ಗಳಾಗಿರ್ಬೋದು, ಯಾವುದೇ ರೀತಿ ಆಯಿಲ್ಗಳಾಗಿರ್ಬೋದು, ಈ ಮತ್ತು ಇವೆಲ್ಲನೂ ನಾವು ನಂದಿಸೋಕ್ಕೆ ಕೆ ಅಂತ. ಇದನ್ನು ಯೂಸ್ ಮಾಡಬೇಕಂದ್ರೆ ಪಾಸ್ ಮೆಥಡ್ನ ಯೂಸ್ ಮಾಡ್ತೀವಿ, ಪಾಸ್ ಮೆಥಡ್ನ ಯೂಸ್ ಮಾಡ್ತೀವಿ. ಅರ್ಥ ಆಯ್ತಾ? ಮೊದಲಿಗೆ ಏನು ಮಾಡ್ತೀವಿ, ಅದನ್ನು ಪುಲ್ the pin. ನೋಡಿ, ಇಲ್ಲಿ ಪಿನ್ ಕಾಣ್ತಾ ಇದೆ, ಪುಲ್ the pin ಅಂತ. ಮೊದಲು ಏನು ಮಾಡಬೇಕು, ಆ ಪಿನ್ನನ್ನು ನಾವು ಹೊರಗಡೆ ಎಳಿಬೇಕು. ಏಮ್ the nozzle ಅಂದರೆ ನೋಸಲ್ ಇರೋದ ಆ ಬಾಯಿಯನ್ನು ಏನು ಮಾಡಬೇಕು, ಯಾವ ಸೈಡಲ್ಲಿ ಬೆಂಕಿ ಹತ್ತಿದೆ ಅದನ್ನು ನಾವು ಗುರಿ ಮಾಡಬೇಕು. ಸ್ವಿಚ್ the switch ಅಂದರೆ ಹಿಂದ್ಗಡೆ ಸ್ವಿಚ್ ಇದೆ ಅದರದ್ದು ಬಟನ್ದು, ಆ ಸ್ವಿಚ್ನ ಏನು ಮಾಡಬೇಕು, ಸ್ವಿಚ್ ಮಾಡಬೇಕು ಅಂದರೆ ಅಮುಕ್ಬೇಕು. ಸ್ವಿಚ್ the surface ಅಂದರೆ ಯಾವ ಭಾಗದಲ್ಲಿ ಬೆಂಕಿ ಹತ್ತಿದೆ ಅದರಿಂದ ಲೆಫ್ಟು ಮತ್ತು ರೈಟ್, ರೈಟ್ ಮತ್ತು ಲೆಫ್ಟ್ ಎರಡೂ ಭಾಗದಲ್ಲೂ ಕೂಡ ಏನ ಬೆಂಕಿಯನ್ನು ನಂದಿಸ್ಬೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಬೆಂಕಿ ಹೊತ್ತೋಗುತ್ತೆ. ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ಓಕೆ ಸರ್, ಡನ್. ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಹರಿಯಾಣ ಡಿಸ್ಟಿಕಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಹರಿಯಾಣದ ದಬವಾಲಿ ಒಂದು ಸ್ಕೂಲಲ್ಲಿ ಒಂದು ಆ್ಯನ್ಯುವಲ್ ಡೇ ನಡೀತಾ ಇರುತ್ತೆ ಸ್ಕೂಲಲ್ಲಿ. ಆ ಸ್ಕೂಲಲ್ಲಿ ಎಲ್ಲ ಪೇರೆಂಟ್ಸ್ನು ಕರೆಸಿರ್ತಾರೆ, ಎಲ್ಲ ಮಕ್ಕಳು ಕೂಡ ಇರ್ತಾರೆ, ಎಲ್ಲ ಟೀಚರ್ಸ್ಗಳು ಇರ್ತಾರೆ. ಆ ಸ್ಕೂಲ್ಗೆ ಹೋಗೋದಕ್ಕೆ ಒಂದೇ ದಾರಿ, ಬರೋದಕ್ಕೆ ಒಂದೇ ದಾರಿ. ಪ್ರೊಜೆಕ್ಟರ್ ಆಗಿದ್ರೆ ನಾನು ತೋರಿಸ್ತಿದ್ದೆ. ಅಲ್ಲಿ ಏನಾಗುತ್ತೆ ಅಂತ ಅಂದರೆ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಇದೇ ರೀತಿ ಪೆಂಡಲ್ ಹಾಕಿರ್ತಾರೆ. ಕೆಳಭಾಗದಲ್ಲೂ ನೋಡಿ, ನಾವು ನಿಂತಿದ್ದೀವಲ್ಲ, ಈ ಥರ ಕಾರ್ಪೆಟ್ಗಳು ಹಾಕಿರ್ತಾರೆ. ಪಕ್ಕದಲ್ಲಿ ಏನಾಗುತ್ತೆ, ಅರ್ತ್ ಇದಾಗುತ್ತೆ, ಲೈಟ್ರಿಂದ ಶಾ ಬೆಂಕಿ ಬರುತ್ತೆ, ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಆ ಬೆಂಕಿ ವಿಧ ನಂದಿಸುವ ವಿಧಾನ ಅವ್ರಿಗೆ ಗೊತ್ತಿರಲ್ಲ. ಅದೇನಾಗುತ್ತೆ, ಪೆಂಡಲ್ ಮೇಲೆ ಬೀಳುತ್ತೆ. ಪೆನ್ ಪೆಂಡಲ್ ಮೇಲೆ ಹತ್ತಿದಂತಹ ಬೆಂಕಿ ಏನಾಗುತ್ತೆ, ಜಾಸ್ತಿ ಬರುತ್ತೆ. ಪಕ್ಕದಲ್ಲಿ ಇದ್ದಂತಹ ಒಂದು ಜನ್ರೇಟರ್ ಒಂದು ಜನ್ರೇಟರ್ ಇರುತ್ತೆ, ಆ ಜನ್ರೇಟರ್ಗೂ ಕೂಡ ಏನಾಗುತ್ತೆ, ಬೆಂಕಿ ತಗುಲುತ್ತೆ. ಮತ್ತು ಪಕ್ಕದಲ್ಲಿ ಅಡುಗೆ ಮಾಡ್ತಾ ಇರ್ತಾರೆ, ಅಡುಗೆ ಮನೆಗೂ ಸಂಪರ್ಕ ಆಗುತ್ತೆ. ಅಲ್ಲಿ ಸಿಲಿಂಡರ್ ಇಟ್ಟಿರ್ತಾರೆ, ಸಿಲಿಂಡರ್ ಕೂಡ ಅಲ್ಲಿ ಬ್ಲಾಸ್ಟ್ ಆಗುತ್ತೆ. ಇದರಿಂದ ಎಷ್ಟು ಜ ಅಂದರೆ ಫಸ್ಟು ಫ್ರಂಟ್ ಸೈಡು, ಆ ಸೈಡ್ ಯಾರು ಕೂತಿದ್ದಾರೆ ಅವ್ರೇನು ಮಾಡ್ತಾರೆ, ಮೊದಲು ಓಡೋದಕ್ಕೆ ಪ್ರಯತ್ನ ಪಡ್ತಾರೆ. ಒಂದು ನೂರಿಂದ ನೂರೈವತ್ತು ಜನ ಏನಾಗ್ತಾರೆ, ಆ ಗೇಟಿಂದ ತಪ್ಪಿಸ್ಕೋತಾರೆ. ಹೋಗುವಂತಹ ದಾರಿಯಲ್ಲಿ ಏನಾಗುತ್ತೆ, ಆ ಗೇಟ್ ಲಾಕ್ ಆಗೋಗುತ್ತೆ, ಕ್ಲೋಸ್ ಆಗೋಗುತ್ತೆ. ಒಳಗಡೆ ಇದ್ದಂತಹ ನಾನ್ನೂರ ನಲವತ್ತೆರಡು ಮಕ್ಕಳು ನಾನ್ನೂರ ನಲವತ್ತೆರಡು ಮಕ್ಕಳು ಇರ್ತಾರೆ. ನಾನ್ನೂರ ನಲವತ್ತೆರಡು ಮಕ್ಕಳು ಕೂಡ ಅಲ್ಲಿ ಡೆತ್ ಆಗ್ತಾರೆ. ಮತ್ತು ಪೇರೆಂಟ್ಸು ಐನೂರಕ್ಕಿಂತ ಹೆಚ್ಚು ಜನರು ಡೆತ್ ಆಗ್ತಾರೆ. ನಾವು ತೋರಿಸ್ಕೊಟ್ಟಿರೋ ವಿಧಾನ ಏನಕ್ಕೆ ಅಂತಂದರೆ, ಇನ್ ಕೇಸ್ ಏನಾದರೂ ಬೆಂಕಿ ಎಲ್ಲಾದರೂ ಸಂಭವಿಸ್ಬೋದು, ನಿಮಗೆ ನಂದಿಸುವ ವಿಧಾನ ಏನಾದರೂ ಗೊತ್ತಿದ್ದರೆ ಇಮಿಡಿಯೇಟಾಗಿ ನೀವೇನು ಮಾಡ್ಬೋದು, ಅಳಿಸ್ಬೋದು ಅಲ್ವಾ? ನೋಡಿ, ಅವ್ರಿಗೇನಾದರೂ ಬೆಂಕಿ ನಂದಿಸೋ ವಿಧಾನ ಗೊತ್ತಿದ್ರೆ ಅವ್ರಿಗೆ ಇಮಿಡಿಯೇಟಾಗಿ ಅವ್ರು ಫೈರ್ ಎಕ್ಸ್ಟಿಂಗ್ವಿಷರ್ ತೊಗೊಂಡೋಗಿ ಅಳಿಸ್ತಿದ್ರು, ಇಲ್ಲ ನಂದಿಸ್ತಿದ್ರು. ಅವ್ರು ಮಾಡಲಿಲ್ಲ ಆ ರೀತಿ. ಆ ರೀತಿ ಮಾಡ್ದೆ ಹೋಗಿರೋದಕ್ಕೇ ಅಷ್ಟೊಂದು ಅನಾಹುತಗಳಾಯಿತು. ಅರ್ಥ ಆಯ್ತಾ? ಸರಿ, ಹೋಗಿ. ಫ್ಲಡ್.